ಎಲ್ರಿಗೂ ನಮಸ್ಕಾರ. ಮತ್ತೆ ರಂಗಚಾತುರ್ಮಾಸ್ಯದ ಮಾತುಕತೆಯ ಮುಂದಿನ ಭಾಗ. ನಿನ್ನೆ ನಾನು ಈ ರಾಸ ಮತ್ತು ಗರ್ಭ ಇವುಗಳ ಬಗ್ಗೆ ಚರ್ಚೆ ಮಾಡಿದ್ದೆ. ಆ ಆಟಗಳಲ್ಲಿ ಯಾವ ರೀತಿಯಾಗಿ ಅವರು ತಲ್ಲೀನಗೊಳ್ತಿದ್ರು ಅಂತ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು. ಕೃಷ್ಣನಾಗಿ ರಾಧೆಯಾಗಿ ಕುಣಿದು ಕುಣಿದು ಹಾಡಿ ಪಾಡಿ ಕುಪ್ಪಳಿಸಿ ತಾವು ಭಕ್ತಿಯ ರಸದಲ್ಲಿ ಭಕ್ತಿಯ ಗಂಗೆಯಲ್ಲಿ ತೇಲಾಡುವುದು ಒಂದು ಕಡೆ ಆದರೆ, ಇಡೀ ತಂಡವನ್ನೇ ಇಡೀ ತಂಡವನ್ನೇ ಆ ಭಕ್ತಿಯ ರಸದಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಆ ಹಾಡು, ಕುಣಿತ, ನೃತ್ಯ, ವಾದ್ಯದ ಆ ಸಮ್ಮಿಳನದಲ್ಲಿ ಪಾಲ್ಗೊಳ್ತಕ್ಕಂಥ ಒಂದು ಪ್ರಕಾರ ಪ್ರಾರಂಭ ಆಯಿತು. ಇದಕ್ಕೆಲ್ಲ ಮೂಲ ಕಾರಣ ನಾವು ನೋಡಬೇಕಾದಂತಹದ್ದು ಈ ದ್ರಾವಿಡ ಛಂದಸ್ಸಿಗೆ ಸಂಸ್ಕೃತ ಸಾಹಿತ್ಯವನ್ನು ಮೊಟ್ಟ ಮೊದಲು ತಂದವರು ಮಧ್ವಾಚಾರ್ಯರು. ಅವರ ಹನ್ನೆರಡು ಅಧ್ಯಾಯಗಳ ದ್ವಾದಶ ಸ್ತೋತ್ರ ಅಂತ ಒಂದು ಸ್ತೋತ್ರ ಇದೆ, ಬಹಳ ಮುಖ್ಯವಾದಂಥದ್ದು. Irrespective of caste, creed and gender ಓದಬೇಕು. ಬೇರೆ ಬೇರೆ ಟ್ಯೂನ್ಗಳಲ್ಲಿ, ಬೇರೆ ಬೇರೆ ರಾಗಗಳಲ್ಲಿ ಅದನ್ನು ಹಾಡಿದಂತಹದ್ದನ್ನು ಕೇಳಿ ಆನಂದ ಪಡಬೇಕು. ನಿಮಗೆಲ್ಲ ಗೊತ್ತಿದೆ, the Pied Piper of the Hamelin ಅಂತ ಒಂದು ಕಥೆಯನ್ನು ಕೇಳಿದ್ರಿ, ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ ಅಂತಕೊಂಡು ಹೇಳಿ. ಅದು ಯಾವ ಕಾಲಕ್ಕೆ ಘಟ್ಟು ಬಂತೋ ಗೊತ್ತಿಲ್ಲ ನನಗೆ. ಆದರೆ ಮಧ್ವಾಚಾರ್ಯರು ತಾವೆಲ್ಲೆಲ್ಲೇ ಈ ಭಕ್ತಿ ಪಂಥದ ಧರ್ಮ ಪ್ರಚಾರಕ್ಕೆ ಹೋಗ್ತಿದ್ರು. ಹೋಗುವಾಗ ಈಗಿನಂಗ ವಾಹನಗಳ ಸೌಕರ್ಯ ಇಲ್ಲದೇ ಇದ್ದಂತಹ ಕಾಲ ಅದು. ತಾವು ರಚಿಸಿದ ಆ ಭಗವಸ್ತೋತ್ರಗಳನ್ನು, ಅಲ್ಲೆಲ್ಲ ದಶಾವತಾರದ ವರ್ಣನೆ, ಆ ದಶಾವತಾರದ ವರ್ಣನೆಯನ್ನು ಅವರು ಅವರ ನುಡಿಯನ್ನು ಹೇಳ್ತಾ ಹೋಗ್ತಾ ಇದ್ದರು. ಅದರಲ್ಲಿರ್ತಕ್ಕಂಥ ಪಲ್ಲವಿಯನ್ನು ಮತ್ತು ಆ ನುಡಿಯನ್ನು ಅವರ ಹಿಂದೆ ಇರ್ತಕ್ಕಂಥ ಆ ಭಕ್ತ ವೃಂದ ಮತ್ತು ಭಕ್ತಗಣ ಅದನ್ನು ರಿಪೀಟ್ ಮಾಡ್ತಾ ಹೋಗ್ತಾ ಇತ್ತು. ನೀವೆಲ್ಲ ಕೇಳಿರಬಹುದು, ನಮ್ಮ ಈ ಸುಬ್ರಹ್ಮಣ್ಯ ಸ್ವಾಮಿಗಳು ಹಾಡಿದ ದಶಾವತಾರದ ಒಂದು ಕ್ಯಾಸೆಟ್ಟು ಇಪ್ಪತ್ತೈದು ವರ್ಷಗಳ ಹಿಂದೆ ಎಷ್ಟು ಪಾಪ್ಯುಲರ್ ಆಯಿತು ಅಂತಂದರೆ ಆಶ್ಚರ್ಯ ಅನ್ನಿಸ್ತದೆ ನನಗೆ.
ಅದನ್ನು ಸಾಮಾನ್ಯವಾಗಿ ಈ ಮಾಧ್ವರ ಮನೆಯಲ್ಲಿ ನೈವೇದ್ಯ ಇಡಬೇಕಾದ್ರೆ ಹೇಳ್ತಕ್ಕಂತಹ ಅಥವಾ ಅದನ್ನು ಹಾಡುವಂತ ಅನ್ಬಹುದು, ಹಾಡ್ತಕ್ಕಂಥ ಆ ಹನ್ನೆರಡು ಅಧ್ಯಾಯಗಳ ಒಂದಿದು. ಇದು ಈ ದಾಸ ಸಾಹಿತ್ಯಕ್ಕೆ ಮತ್ತು ಭಕ್ತಿ ಪಂಥದ ಈ ರೀತಿಯಾದಂತಹ ಆಟ ಪಾಠ ಕುಣಿತ ನೃತ್ಯ ನರ್ತನಕ್ಕೆ ಬಹಳ ಪೂರಕವಾದಂತಹದ್ದು. ಇದ್ರ ಜೊತೆಗೆ ಮುಂದೆ ಭಾಗವತದಲ್ಲಿ ಬರ್ತಕ್ಕಂತಹ ಗೋಪಿ ಗೀತವನ್ನು ಅಳವಡಿಸಿಕೊಂಡ್ರು. ಆಮೇಲೆ ವಾದಿರಾಜ ಸ್ವಾಮಿಗಳ ಕೃಷ್ಣಾಷ್ಟಕ ಮತ್ತು ಅವರ ದಶಾವತಾರ ಸ್ತುತಿ, ಈ ರೀತಿ ಅನೇಕ ಪ್ರಕಾರದ ಸ್ತೋತ್ರಗಳು ದ್ರಾವಿಡ ಛಂದಸ್ಸಿಗೆ ಬಂದು, ಅದೇ ರೀತಿಯಾಗಿ ಮಧ್ವಾಚಾರ್ಯರಿಂದ ಪ್ರಭಾವಿತರಾದಂತಹ ಕೆಲವು ಜನರನ್ನು ಈ ಪೂರ್ವ ಪಶ್ಚಿಮದವರನ್ನು ಮತ್ತು ಉತ್ತರದವರನ್ನು ನೋಡಬೇಕು. ಗೌರಾಂಗ ಚೈತನ್ಯ ದೇವರು ಮತ್ತು ಆಸಾಮದಿಂದ ಶಂಕರ ದೇವರು, ವಂಗಭೂಮಿಯಿಂದ ಚೈತನ್ಯರು, ಇವರೆಲ್ಲರೂ ಕರ್ನಾಟಕದ ಕಡೆಗೆ ಬಂದರು. ಕರ್ನಾಟಕದ ಈ ಭಕ್ತಿ ಪಂಥ, ಅದಕ್ಕೆ ಮಧ್ವಾಚಾರ್ಯರ ಟ್ರಾವೆಲೋಗ್ಸ್ ಅವರೇನು ಭಕ್ತಿ ಪಂಥವನ್ನು ಹೇಳಲಿಕ್ಕೆ, ಭಕ್ತಿ ಪಂಥವನ್ನು ತಿಳಿಸ್ಲಿಕ್ಕೆ ಸಂಚಾರ ಮಾಡಿದರು. ಮೊದಲನೇ ಸಂಚಾರ ಉಡುಪಿಯಿಂದ ಈ ನಮ್ಮ ಕೇರಳದ ಗುರುವಾಯೂರು ಕಡೆ ಹೋದರೆ, ಮುಂದೆ ಎರಡು ಸಂಚಾರಗಳು ಬದರಿಯ ಕಡೆಗೆ ಹೋಗ್ತಾವೆ. ಈ ಸಂಚಾರಗಳನ್ನು ನೋಡಿದಾಗ ಆ ಸಂಚಾರದಲ್ಲಿ ಅವರಿಂದ ಪ್ರಭಾವಿತರಾಗಿ ಅನೇಕ ಜನ ಅವ್ರ ಹಿಂದೆ ಬಂದರು. ಹಾಗೆ ಅನುಭವ ಮಂಟಪಕ್ಕೆ ಈ ದೇಶದ ಬೇರೆ ಬೇರೆ ಕಡೆಯಿಂದ ಬಂದು ಆ ಕಾಯಕದ ಸಿದ್ಧಾಂತದಲ್ಲಿ ಪಾಲ್ಗೊಂಡ್ರು ಅಂತ ಹನ್ನೆರಡನೇ ಶತಮಾನದಲ್ಲಿ ನಾವು ನೋಡಿದರೆ, ಈ ಭಕ್ತಿ ಪಂಥದ ಮಧ್ವಾಚಾರ್ಯರ ಆ ತತ್ವ ಮೀಮಾಂಸೆಗೆ ಒಳಗಾಗಿ ಅನೇಕ ಕಡೆಯಿಂದ ಬಂದು ಆ ಭಕ್ತಿ ಪಂಥವನ್ನು ಸೇರಿಕೊಂಡು ಇಲ್ಲಿಂದ ಕಲಿತು ಅರ್ಥೈಸಿಕೊಂಡು ಮತ್ತೆ ತಮ್ಮ ನಾಡಿಗೆ ಹೋಗಿ ತಮ್ಮ ನಾಡಿನಲ್ಲೆಲ್ಲ ಪ್ರಚಾರ ಮಾಡಿದ್ದನ್ನು ನಾವು ನೋಡ್ತೀವಿ. ನಾವು ಇಲ್ಲೇ ಅಲ್ಲೇ ಹೋದರು. ಇದ್ರ ಜೊತೆಗೆ ಇನ್ನೊಂದು ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇಲ್ಲಿ ಜಯದೇವನ ಗೀತ ಗೋವಿಂದ ಸಹಿತ ಹುಟ್ಟಿಕೊಂಡದ್ದು ಇದರ ಪ್ರಭಾವದಿಂದ. ಅದ್ಭುತವಾದಂತಹ ಕಾವ್ಯ. ಕೃಷ್ಣನ ಗೆಳತಿ ಸಖಿಯನ್ನಾಗಿ ರಾಧೆಯನ್ನು ತಂದು ಜಯದೇವ ಅದ್ಭುತವಾದಂತಹ ಭಕ್ತಿ ಕಾವ್ಯದ ರಚನೆಯನ್ನು ಮಾಡ್ತಾನೆ. ಅಲ್ಲಿರ್ತಕ್ಕಂಥ ಮಧುರಾಭಾವ, ಅಲ್ಲಿರ್ತಕ್ಕಂಥ ಸಖ್ಯ, ಅಲ್ಲಿರ್ತಕ್ಕಂಥ ಆ ಅನುರಕ್ತತೆ ಅಪರೂಪವಾದಂಥದ್ದು, ಬಹಳ ಅಪರೂಪವಾದಂಥದ್ದು. ಅದನ್ನು ಇಡೀ ದೇಶಾದ್ಯಂತ ಸಂಗೀತಗಾರ ಹಾಡ್ತಾರ. ಆಮೇಲೆ ಈ ಭಾರತೀಯ ಎಲ್ಲ ನೃತ್ಯ ಪ್ರಕಾರದವರು ಅದರಲ್ಲಿರ್ತಕ್ಕಂಥ ಎಲ್ಲ ಶ್ಲೋಕಗಳನ್ನು ಹೇಳಿ ನರ್ತನವನ್ನು ಸಹಿತ ಮಾಡ್ತಾರೆ.
ಮದ್ರಾಸಿನಲ್ಲಿ ಹಿಂದಕ್ಕೆ ಸ ಅಭಿನಯ ಗೀತ ಗೋವಿಂದ ಅಂತ ಒಂದು ಪುಸ್ತಕನೂ ಬಂತು. ಅಭಿನಯ ಎಷ್ಟು ಪ್ರಖರವಾಗಿದೆ ಆ ಗೀತ ಗೋವಿಂದದಲ್ಲಿ ಅಂತನ್ನೋದು. ಇವೆಲ್ಲವೂ ಸಹಿತ ಹುಟ್ಟಿಕೊಂಡದ್ದು ಈ ಕೃಷ್ಣ ಕಥೆ. ಅದಕ್ಕೆ ಕುಮಾರವ್ಯಾಸ ಹೇಳುವ ಮಾತು ಬಹಳ ಮುಖ್ಯವಾದದ್ದಂತ ಅನ್ನಿಸ್ತದೆ. ತಿಳಿಯ ಹೇಳುವೆ ಕೃಷ್ಣ ಕಥೆಯನ್ನು ಇಳೆಯ ಜಾಣರು ಮೆಚ್ಚುವಂತಿರಿ. ಈ ಜಗತ್ತಿನ ಜನರಿಗೆ ಅತ್ಯಂತ ಪ್ರೀತಿಯಿಂದ ಕೂಡಿದಂತಹ ಕಥೆ ಯಾವುದು ಅಂತಂದ್ರೆ ಕೃಷ್ಣನ ಕಥೆ. ಆ ಕೃಷ್ಣ ಕಥೆಯನ್ನು ಹೇಳಲಿಕ್ಕೆ, ಅದರ ಅಮೃತವನ್ನು ಉಣಿಸ್ಲಿಕ್ಕೆ ಎಲ್ಲ ಜನರು ಸಿದ್ಧರಾದರು. ಈ ರಾಸಲೀಲೆಯ ಜಾತ್ರಾ ನಾಟಕಗಳ ಬಹಳ ಲೋಕಪ್ರಿಯತೆಯನ್ನು ಹೊಂದಿಬಿಟ್ಟು, ಅಲ್ಲೇ ಎಷ್ಟೋ ಕಡೆ ಒಂದು ಕಡೆ ನಾನು ಓದಿದ್ದುಂಟು, ಸ್ಕ್ರಿಪ್ಟೇ ಇರ್ತಿದ್ದಿಲ್ಲ. ಆ ಆ ಕಥೆಯನ್ನು ಅವ್ರಿಗೆ ಹೇಳ್ಬಿಡ್ತಿದ್ರು, ಅದರ ಮುಖಾಂತರ ತಾನೇ ಸ್ಕ್ರಿಪ್ಟು ಸಿದ್ಧಗೊಳ್ಳುತ್ತಿತ್ತು. ಈ ರೀತಿಯಾಗಿ ಯಾವುದೂ ಭಾವದಲ್ಲಿ ಸ್ಪಾಂಟೇನಿಯಸ್ ಓವರ್ಫ್ಲೋ ಅಂತ ಏನು ಕರಿತೀವಿ, ಹೆಂಗ ಈ ನೀರಿನ ಬುಗ್ಗೆ ಚಿಮ್ಮುತ್ತದಲ್ಲ, ಹಾಗೆ ಭಕ್ತಿ ಮತ್ತು ಭಾವ ಎರಡೂ ಕೂಡಿ ಆ ಆ ರಂಗನನ್ನು ಇಟ್ಟುಕೊಂಡು ಆ ರಂಗಭೂಮಿಯಲ್ಲಿ ಚಿಮ್ಮಲಿಕ್ಕೆ ಪ್ರಾರಂಭವಾದಂತಹ ಆ ಕಾಲಘಟ್ಟ ಅದು. ಲೋಕಪ್ರಿಯತೆಯನ್ನು ಆ ಎಲ್ಲ ಪ್ರಕಾರಗಳು ಹೊಂದಿದೆ. ಚೈತನ್ಯ ದೇವರಂತೂ ಸಹಿತ ಲೀಲಾ ನಾಟಕಗಳನ್ನು ರಚನೆ ಮಾಡಿ ಅಭಿನಯಿಸಿ ರಾಸಲೀಲೆಯನ್ನು ಕುರಿತು ಒಂದು ಸೊಗಸಾದ ನಾಟಕವನ್ನು ಮಾಡಿದರು. ಒಂದು ಸಣ್ಣ ಘಟನೆ ಇದೆ ಅಲ್ಲಿ. ಹಿತ ಹರಿವಂಶ್ ಅಂತಕ್ಕಂಥ ಒಬ್ಬ ಮಹಾಭಕ್ತ ವೃಂದಾವನದಲ್ಲಿ ಒಂದು ಪರ್ಣಕುಟೀರ ಕಟ್ಟಿಕೊಂಡಿದ್ದ, ರಾಸಲೀಲೆಯ ಗೀತೆಗಳನ್ನು ರಚಿಸಿ ಹಾಡ್ತಿದ್ದ. ಬಹಳ ಪ್ರಸಿದ್ಧ ಗಾಯಕ. ತಾನ್ಸೇನನ ಗುರುಗಳಾದಂತಹ ಹರಿದಾಸರು ಸಹಿತ ಅಲ್ಲಿಗೆ ಬರ್ತಿದ್ರು. ವಂಗಭೂಮಿಯಿಂದ ಚೈತನ್ಯರು ಮತ್ತು ಅವರ ಪಟ್ಟ ಶಿಷ್ಯನಾದಂತಹ ರೂಪ್ ಗೋಸಾವಿನೂ ಅಲ್ಲಿಗೆ ಬರ್ತಾ ಇತ್ತು. ವೃಂದಾವನದಲ್ಲಿ ಏನು ಅಂತಂದ್ರೆ ಅದು ಶ್ರೀಕೃಷ್ಣನ ಲೀಲಾಭೂಮಿ ಅಂತ ಒಂದು ಪರಿಕಲ್ಪನೆಯಿಂದ ಅಲ್ಲಿ ಎಲ್ಲರೂ ಇರ್ತಿದ್ರು. ಅಲ್ಲಿಗೆ ಚೈತನ್ಯ ಮಹಾಪ್ರಭುಗಳು ತಮ್ಮ ಇನ್ನೊಬ್ಬ ಶಿಷ್ಯನಾದಂತಹ ಗದಾಧರ ಭಟ್ಟನ್ನು ಕಳಿಸಿದ್ರು. ಇವೆಲ್ಲರೂ ಅಲ್ಲಿ ಇರ್ತಿದ್ರು. ಈ ಸೂರದಾಸರು ಮತ್ತು ಮೀರಾನ್ ಬಗ್ಗೆ ಮೀರಾನಲ್ಲಿ ಒಂದು ಚರ್ಚೆ ಇದೆ. ಏನು ಅಂತಂದ್ರೆ, ಮೀರಾ ಕೇಳ್ತಾಳ, ನಿನಗೆ ನೀವು ಹಾಡು ಹಾಡಬೇಕಾದ್ರೆ ಕೃಷ್ಣ ಕಾಣಿಸ್ತಾನಂತ, ಹೌದೇನು? ಹೌದು, ಕಾಣಿಸ್ತಾನ. ಮತ್ತು ನನಗ್ಯಾಕೆ ಕಾಣಿಸೋಲ್ಲ?
ನೀನು ಹೆಣ್ಣಾಗಿ ಹೋಗಬೇಕು ಅಂದರೆ ಕಾಣಿಸ್ತಾನವನು ಅಂತ ಹೇಳಿ. ಅಂದರೆ ಶರಣ್ಯ ಭಾವದ ಒಂದು ಮಾತು ಅಷ್ಟೇ ಇದು, ಬೇರೆ ರೀತಿಯಿಂದ ಅರ್ಥೈಸ್ಕೊಳ್ಬಾರ್ದು ಇದನ್ನು. ತ್ವಮಸಿ ಶರಣ್ಯ ತ್ರಿಭುವನ ಧನ್ಯ ಅಂತಂದು ಮಾತು. ಶರಣಾಗತಿ ಅಂತೇನದಲ್ಲ, ಅವನಿಗೆ ನಾವು ಶರಣನಾಗೋದು. ಇಗೋ ನೋಡೆ ರಂಗನಾಥನ ಚಿಕ್ಕ ಪಾದವನ್ನು, ಆ ಚಿಕ್ಕ ಪಾದವನ್ನು ಚೊಕ್ಕವಾಗಿ ನೋಡಲಿಕ್ಕೆ ನಾವು ಮಾಡ್ತಕ್ಕಂಥ ಒಂದು ಪ್ರಯತ್ನ ಈ ರಾಸಲೀಲೆಗಳೆಲ್ಲ ಬಂತು. ಈ ಹರಿವಂಶ ಆಚಾರ್ಯರು ಒಂದು ಭಗವದ್ಭಕ್ತರ ಸಮ್ಮುಖದಲ್ಲಿ ಒಂದು ಕೃಷ್ಣಲೀಲೆಯ ಆಟವನ್ನು ಆಡ್ತಾರೆ. ಆ ಕೃಷ್ಣಲೀಲೆಯ ಆಟ ಎಂಥದ್ದಿತ್ತು, ಹೇಗೆ ಆಡಿದರು, ಅದರ ಪ್ರಭಾವ ಏನಾಯ್ತು ಅಂತನ್ನೋದನ್ನು ನಾವೆಲ್ಲರೂ ನಾಳೆ ದಿವಸ ನೋಡೋಣಂತ.